Hi everyone, ಹೇಗಿದ್ದೀರಾ ಎಲ್ಲರೂ? ಹೋಪ್ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಬ್ರೆಡ್ನ ಯೂಸ್ ಮಾಡಿಕೊಂಡು ಗುಲಾಬ್ ಜಾಮೂನ್ನ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ತುಂಬಾ ಟೇಸ್ಟಿಯಾಗಿ ಸಹ ಇರುತ್ತೆ. ಪ್ರಿಪೇರ್ ಮಾಡೋದು ಸಹ ತುಂಬಾ ಈಸಿಯಾಗಿರುತ್ತೆ ಮೆಥಡು. ಹಾಗಾದರೆ ಒಂದ್ಸಲ ಟ್ರೈ ಮಾಡಿ ನೋಡಿ. ಬನ್ನಿ ಯಾವ ಥರ ಪ್ರಿಪೇರ್ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಗುಲಾಬ್ ಜಾಮೂನ್ ಮಾಡೋದಕ್ಕೆ ಯಾವುದೇ ಥರ ಪೌಡರ್ನ ಯೂಸ್ ಮಾಡ್ಕೋತಾ ಇಲ್ಲ. ಬ್ರೆಡ್ನ ತಗೊಂಡು ಅದ್ರ ಕಾರ್ನರ್ಸ್ನ ಈ ಥರ ಕಟ್ ಮಾಡಿ ಸೈಡಿಗೆ ತಗೋತಾ ಇದ್ದೀನಿ. ನಾನಿಲ್ಲಿ ಎರಡು ಪೌನ್ ಆಗೋಷ್ಟು ಬ್ರೆಡ್ನ ತಗೊಂಡು ಯೂಸ್ ಮಾಡ್ಕೋತಾ ಇದ್ದೀನಿ. ಇದರಿಂದ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜಾಮೂನ್ ಆಗುತ್ತೆ. ಬ್ರೆಡ್ ಕಾರ್ನರ್ಸ್ ಎಲ್ಲ ಕಟ್ ಮಾಡ್ಕೊಂಡಿದ್ದಾದಮೇಲೆ ಇದನ್ನು ಒಂದು ಮಿಕ್ಸಿಂಗ್ ಬೌಲ್ಗೆ ಕಟ್ ಮಾಡಿ ಹಾಕ್ಕೋಬೇಕಾಗುತ್ತೆ. ಇಲ್ಲಾಂದರೆ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಪೌಡ್ರ್ ಮಾಡಿ ಹಾಕ್ಕೊಂಡ್ರು ನಡೆಯುತ್ತೆ. ನಾನು ಹಾಗೆ ಡೈರೆಕ್ಟಾಗಿ ಈ ಥರ ಮುರಿದು ಹಾಕ್ಕೋತಾ ಇದ್ದೀನಿ. ಈ ಥರ ಬ್ರೆಡ್ಡೆಲ್ಲ ಮುರ್ಕೊಂಡಿದ್ದು ಹಾಕ್ಕೊಂಡಿದ್ದಾದಮೇಲೆ ಅದಕ್ಕೆ ಎರಡು ಟೀ ಸ್ಪೂನ್ ಆಗೋಷ್ಟು ತುಪ್ಪ ಹಾಗೆ ಹಂಡ್ರೆಡ್ ಎಮ್ ಎಲ್ ಆಗೋಷ್ಟು ಕಾಯಿಸಿ ಆರಿಸಿರೋ ಅಂಥ ಹಾಲನ್ನು ಹಾಕಿ ಕಿವುಚ್ಕೋತಾ ಇದ್ದೀನಿ. ಬ್ರೆಡ್ನ ಕಿವುಚುವಾಗ ಸಾಫ್ಟಾಗಿ ನಿಧಾನವಾಗಿ ಕಿವುಚ್ಕೊಳ್ಳಿ, ಎಲ್ಲೂ ಉಂಡೆ ಉಂಡೆಯಾಗಿ ಉಳಿಬಾರ್ದು. ಆ ಥರ ಉಳಿದ್ರೆ ಮತ್ತೆ ಎಣ್ಣೆಲಿ ಕರಿಯುವಾಗ ಉಂಡೆ ಬಿಟ್ಕೊಬಿಡುತ್ತೆ. ಹಾಲನ್ನು ಅಷ್ಟೇ ಸ್ವಲ್ಪ ಸ್ವಲ್ಪನೇ ಹಾಕಿ ಮಿಕ್ಸ್ ಮಾಡ್ತಾ ಹೋಗಿ. ಬ್ರೆಡ್ ಎಲ್ಲ ಕಿವುಚ್ಕೊಂಡಿದ್ದಾದಮೇಲೆ ಅದನ್ನು ಒಂದು ಹಿಟ್ಟಿನ ಅದಕ್ಕೆ ತರಬೇಕಲ್ವ, ಅದಕ್ಕೆ ಈ ಥರ ಚೆನ್ನಾಗಿ ಮೆದ್ದಿ ಮೆದ್ದಿ ನಾದ್ಕೋಬೇಕಾಗತ್ತೆ. ನಾದಿದ್ದೆಲ್ಲ ಆದಮೇಲೆ ಈ ಥರ ಉಂಡೆ ಅದಕ್ಕೆ ಬಂದಾಗ ಮೇಲಿಂದ ಎರಡು ಟೀ ಸ್ಪೂನ್ ಆಗೋಷ್ಟು ತುಪ್ಪನ ಹಾಕಿ ಎಲ್ಲ ಕಡೆ ಸ್ಪ್ರೆಡ್ ಮಾಡಿ ಅದನ್ನು ಸೈಡಿಗೆ ತೆಗೆದಿಡ್ತಾ ಇದ್ದೀನಿ. ಈಗ ಪಾಕ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಕಾಲು ಕೆ ಜಿ ಆಗೋಷ್ಟು ಸಕ್ಕರೆನ ಯೂಸ್ ಮಾಡ್ಕೋತಾ ಇದ್ದೀನಿ. ಬೌಲ್ ಅಳತೆಯಲ್ಲಿ ಎರಡು ಬೌಲ್ ಸಕ್ಕರೆ ಹಾಗೆ ಎರಡು ಬೌಲ್ ಆಗೋಷ್ಟು ನೀರನ್ನು ಹಾಕೋತಾ ಇದ್ದೀನಿ. ನೀರೆಲ್ಲ ಹಾಕಿದಾದಮೇಲೆ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಅದನ್ನು ಕಾಯಕ್ಕಿಡೋಣ. ಅಷ್ಟರಲ್ಲಿ ಏಲಕ್ಕಿನ ಪುಡಿ ಮಾಡ್ಕೊಳ್ಳೋಣ. ಈ ಥರ ಒಂದು ಕುಟಾಣಿಗೆ ಎಂಟತ್ತು ಏಲಕ್ಕಿನ ಹಾಕಿ ಪುಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಏಲಕ್ಕಿ ಇಷ್ಟು ಪುಡಿ ಆದರೆ ಸಾಕಾಗುತ್ತೆ. ಈಗ ಇದನ್ನು ಕಾಯ್ತಾ ಇರೋವಂಥ ಪಾಕಕ್ಕೆ ಹಾಕ್ಕೋಬೇಕು. ಇದ್ರ ಜೊತೆಗೇ ಸ್ವಲ್ಪ ಕೇಸರನ್ನ ಹಾಕಿ ಚೆನ್ನಾಗಿ ಒಂದ್ಸಲ ಮಿಕ್ಸ್ ಮಾಡಿ ಒಂದೆಳೆ ಪಾಕ ಬರೋವರೆಗೂ ಕಾಯಿಸ್ಕೋಬೇಕಾಗುತ್ತೆ. ಪಾಕನ ಮಾಡುವಾಗ ಇಲ್ಲಿ ಸ್ವಲ್ಪ ಟೈಮ್ ತಗೊಳುತ್ತೆ. ನೋಡಿ, ಒಂದೆಳೆ ಪಾಕಕ್ಕೆ ರೆಡಿ ಆಗಿದೆ ಇದು. ಈಗ ಸ್ಟವ್ ಆಫ್ ಮಾಡಿಬಿಟ್ಟು ಇದಕ್ಕೆ ಎರಡರಿಂದ ಮೂರು ಹನಿ ಆಗೋಷ್ಟು ಲೆಮನ್ ಜ್ಯೂಸನ್ನು ಹಾಕಿ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಮಾಡೋದ್ರಿಂದ ಪಾಕ ಯಾವುದೇ ಕಾರಣಕ್ಕೂ ಗಟ್ಟಿ ಆಗಲ್ಲ. ಈಗ ಜಾಮೂನ್ನ ಕರ್ಕೊಳ್ಳೋದಕ್ಕೆ ಬಾಣಲೆ ಇಟ್ಟು ಹಾಫ್ ಲೀಟ್ರ್ ಆಗೋಷ್ಟು ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಎಲ್ಲ ಕಾಯೋ ಅಷ್ಟರಲ್ಲಿ ನಾವು ಜಾಮೂನ್ನ ಉಂಡೆ ಮಾಡ್ಕೊಳ್ಳೋಣ.
ಈ ಥರ ಸ್ವಲ್ಪ ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಚೆನ್ನಾಗಿ ನಾದ್ಕೊಂಡು ಉಂಡೆ ಮಾಡ್ಕೋಬೇಕು. ಉಂಡೆ ಮಾಡುವಾಗ ಇದರಲ್ಲಿ ಯಾವುದೇ ಥರ ಕ್ರ್ಯಾಕ್ಸ್ ಆಗಬಾರ್ದು. ಕ್ರ್ಯಾಕ್ಸ್ ಆಯಿತು ಅಂದರೆ ಕರಿಯುವಾಗ ಬಿಟ್ಕೊಬಿಡುತ್ತೆ ಹಿಟ್ಟೆಲ್ಲ. ಇದೇ ಥರ ನಾನು ಎಲ್ಲದನ್ನು ಉಂಡೆ ಮಾಡಿ ಇಟ್ಕೋತಾ ಇದ್ದೀನಿ. ಉಂಡೆ ಎಲ್ಲ ಮಾಡ್ಕೊಂಡಿದ್ದಾಯಿತು. ಎಣ್ಣೆ ಸಹ ಚೆನ್ನಾಗಿ ಕಾದಿದೆ. ಈಗ ಮೀಡಿಯಮ್ ಫ್ಲೇಮ್ಗೆ ಇಟ್ಕೊಂಡು ಒಂದೊಂದೇ ಉಂಡೆನ ಬಿಟ್ಟು ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೋಬೇಕಾಗತ್ತೆ. ನಾನು ಒಂದು ಸಲಕ್ಕೆ ಐದರಿಂದ ಆರಷ್ಟೇ ಕರ್ಕೋತಾ ಇದ್ದೀನಿ. ಜಾಸ್ತಿ ಹಾಕೋದ್ರಿಂದ ಉಂಡೆಗಳು ನೀಟಾಗಿ ಬೇಯೋದಿಲ್ಲ, ಒಳಗಡೆ ಎಲ್ಲ ಹಿಟ್ಟಿಟ್ಟು ಹಾಗೆ ಹಾಗೆ ಉಳ್ಕೊಂಬಿಡುತ್ತೆ. ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬಂದಾಗ ಅದನ್ನು ಉಲ್ಟಾ ಮಾಡಿ ಹಾಕಿ ಬೇಯಿಸ್ಕೊಳ್ಳಿ. ಇದು ಡಾರ್ಕ್ ಬ್ರೌನ್ ಕಲರ್ ಬಂದಿದೆ. ಈಗ ಇದನ್ನು ತೆಗೆದು ಪಾಕಕ್ಕೆ ಹಾಕ್ಬೇಕೀಗ. ಇದನ್ನು ತೆಕ್ಕೊಳ್ಳುವಾಗೂ ಅಷ್ಟೇ ನಿಧಾನವಾಗಿ ತೆಕ್ಕೊಳ್ಳಿ. ಈಗ ಇದು ಬಿಸಿ ಬಿಸಿನೇ ಪಾಕಕ್ಕೆ ಹಾಕೋಬೇಕಾಗತ್ತೆ. ಈ ಥರ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಮಿಕ್ಕಿರೋ ಎಲ್ಲದನ್ನು ನಾನು ಇದೇ ಥರ ಸೇಮ್ ಬೇಯಿಸ್ಕೊಂಡು ಪಾಕಕ್ಕೆ ಹಾಕ್ಕೋತಾ ಇದ್ದೀನಿ. ನೀವೇನಾದರೂ ಈ ಥರ ಬ್ರೆಡ್ನ ಯೂಸ್ ಮಾಡ್ಕೊಂಡು ಗುಲಾಬ್ ಜಾಮೂನ್ನ ಮಾಡಿದ್ದೀರಂದರೆ ಮನೇಲಿ ಬೇಗ ಖಾಲಿ ಆಗಿಬಿಡತ್ತೆ. ಯಾಕೆಂದರೆ ತುಂಬಾ ಸಾಫ್ಟಾಗಿರುತ್ತೆ, ಹಾಗೆ ಬೇಗ ಮಾಡಬಹುದು. ಗೆಸ್ಟೆಲ್ಲ ಬಂದಾಗ ಇಮಿಡಿಯೇಟ್ ಮಾಡ್ಕೋಬಹುದು. ನೋಡಿ, ಕರ್ದಿದ್ದೆಲ್ಲ ಆಯಿತು. ಈಗ ಇದನ್ನು ಎಲ್ಲ ಪಾಕಕ್ಕೆ ಹಾಕಿ ನಿಧಾನವಾಗಿ ಮಿಕ್ಸ್ ಮಾಡಿ ಪಾಕದಲ್ಲಿ ಎಲ್ಲ ಮುಣುಗಬೇಕು. ಈ ಥರ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಒಂದು ಪ್ಲೇಟ್ನ ಕ್ಲೋಸ್ ಮಾಡಿ ತಣಿಯೋದಕ್ಕೆ ಬಿಟ್ಬಿಡ್ತೀನಿ. ಹಾಫ್ ಆನ್ ಅವರ್ ಬಿಟ್ಟರೆ ಸಾಕಾಗತ್ತೆ, ಚೆನ್ನಾಗಿ ನೆಂದ್ಕೊಂಬಿಡುತ್ತೆ ಎಲ್ಲ. ನೋಡಿ, ಹಾಫ್ ಆನ್ ಅವರ್ ಆದಮೇಲೆ ಒಂದು ಬೌಲಿಗೆ ಹಾಕ್ಕೊಂಡಿದ್ದೀನಿ ಎಲ್ಲ ಜಾಮೂನನ್ನು. ಇದಕ್ಕೆ ಮೇಲಿಂದ ಸ್ವಲ್ಪ ಕುಟ್ಟಿ ಪುಡಿ ಮಾಡಿರೋ ಅಂಥ ಪಿಸ್ತಾನ ಹಾಕೋತಾ ಇದ್ದೀನಿ. ಪಿಸ್ತಾ ಎಲ್ಲ ಹಾಕಿದ್ದಾದಮೇಲೆ ನೋಡಿ ಜಾಮೂನ್ ಎಷ್ಟು ಸಾಫ್ಟಾಗಿ ಬಂದಿದೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ತುಂಬಾ ಸಾಫ್ಟಾಗಿದೆ, ಹಾಗೆ ತುಂಬ ರುಚಿಯಾಗಿದೆ. ನಾನು ಮಾಡಿರೋ ಈ ರೆಸಿಪಿ ನಿಮಗೂ ಇಷ್ಟ ಆದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಇನ್ನಷ್ಟು ಈಸಿ ರೆಸಿಪೀಸ್ಗೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.